ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಬಿಟ್ಟು ಎಲೆಕ್ಟ್ರಿಕ್ ಕೆಲಸ ಮಾಡ್ತಾರೆ.
ಲೋಕಲ್ ಎಲ್ಲ ಬಿಲ್ಡಿಂಗ್ ಇದ್ರೆ ಎಲೆಕ್ಟ್ರಿಕಲ್ ಕೆಲಸ.
ಭರತಣ್ಣ ಜೊತೆಗೆ
ಗೊತ್ತು,
ಮೊನ್ನೆಲ್ಲ ನೋಡ್ಕೊಂಡಿದ್ದೆ ಸರ್.
ಆಯ್ತಮ್ಮ, ಧೈರ್ಯವಾಗಿರಿ ನೀವು.
ನಮ್ಮ ತಮ್ಮ ಇಲ್ದಂಗ ಆಗ್ಬಿಟ್ಟಲ್ಲ ಸರ್ ನಮಗೆ.
ಯಾರು ಸರ್ ಇವಾಗ ಹುಡುಗ ಎಲ್ಲ ಸರ್, ಹೇಳ್ತೀವಿ ಹೋಗ್ತೀವಿ ಸರ್.
ನಾವೆಲ್ಲ ಇದೀವಮ್ಮ. ಪಾಪ ನಮ್ಮ ಪಕ್ಷದ ಕಾರ್ಯಕರ್ತ ಅವನು.
ಏನ್ ನಮ್ದು
ಇಲ್ಲ ಅಲ್ಲ, ಹಂಗೆಲ್ಲ ಇಲ್ಲಮ್ಮ, ಬೇರೆಯವ್ರ ಥರ
ಸರ್
ಬೇರೆಯವ್ರ ಥರ ಅಲ್ಲ ನಾವು. ಪಾಪ ಗಂಡ ಇಲ್ಲ ಅಂತೆ, ನಿಮ್ ಗಂಡ
ಸರ್, ಅವನೇ ನಮ್ ಕರ್ಕೊಂಬಂದು ಇಲ್ಲ ನೋಡ್ತೀನಕ್ಕ ಅಂತೇಳಿ ಭರವಸೆ ಕೊಡ್ತಿದ್ದ ಸರ್. ಅವ್ರು ಇಲ್ದಂಗ ಆಗ್ಬಿಟ್ಟ, ನಮಗೆ ದಿಕ್ಕೇ ಇಲ್ಲ ಸರ್.
ಆತಗೆ ಸಣ್ಣ ಹುಡುಗ ಸರ್, ಏನ್
ಇಲ್ಲ, ಬೆಳೆಸು, ಒಳ್ಳೇದಾಗ್ತದೆ. ಈಗ ನಿನ್ ಜವಾಬ್ದಾರಿ ಹೆಚ್ಚು ನಿನ್ಗೆ. ಈಗ ನಿನ್ ಜವಾಬ್ದಾರಿ, ಇವನ್ ಜವಾಬ್ದಾರಿ ಜಾಸ್ತಿ ಆಗ್ತದೆ ಬರುತ್ತೆ. ನಿನ್ ಜವಾಬ್ದಾರಿ ಜಾಸ್ತಿ ಆಗ್ತದೆ, ನೀನೇ ನೋಡ್ಕೊಬೇಕು ತಾಯಿಗೆ, ತಂಗಿ, ಅಕ್ಕನ್ನ.
ಇನ್ನೊಬ್ಬ ಮಗ ಇದ್ದಾನೆ ಸರ್ ನನಗೆ, ಜೋಳಾಪುರ.
ಮಗಳು ಇಬ್ರು ಹೆಣ್ಮಕ್ಳ? ಇಬ್ರು ಗಂಡ್ಮಕ್ಳು, ಇಬ್ರು ಹೆಣ್ಮಕ್ಳು. ಇವಳು ಇನ್ನೊಬ್ರು ಗಂಡ್ಮಗಳು
ಜೋಲಾಪುರ ಕೊಟ್ಟಿವಿ ಸರ್.
ಮದ್ವೆ ಮಾಡಿ
ಮದುವೆ ಆಗಿಲ್ಲ ಸರ್, ಇಬ್ರಿಗಾಗಿ ಆಗಿಲ್ಲ ಸರ್.
ಇಬ್ರು ಹೆಣ್ಮಕ್ಳು ಮದುವೆ
ಗಂಡ್ಮಕ್ಳಿಗೆ ಆಗ್ಲಿಲ್ಲ.
ಅವಾಗ ನಮ್ಮ ಅಪ್ಪನೂ ಹೋಗ್ಬಿಟ್ಟ ಸರ್. ಸಾಲ ಇತ್ತು, ಅದನ್ನ ನಮ್ಮ ತಮ್ಮ ಹಂಗೆ ಕಟ್ಕೊಂಡ್ ಬರ್ತಿದ್ದ ಸರ್. ಸಾಲ ಕೂಡ ಐತೆ ಸರ್, ಲೋನ್ ತಗೊಂಡಿರೋ. ನಮ್ಮ ತಮ್ಮ ಹಂಗೆ ಕಟ್ಕೊಂಡ್ ಬರ್ತಾನಂತ ಭರವಸೆ ಇತ್ತು ಸರ್. ಇವಾಗ ಎಲ್ಲ ತಮ್ಮ ಇಲ್ಲ, ಎಲ್ಲ ನನ್ನ ತಲೆ ಮೇಲೆ ಬಿದ್ದ್ಬಿಟ್ಟ ಸರ್. ಇವಾಗ ನಮಗೆ ಏನ್ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ
ತಂದೆ ಸರ್ ಅವರು.
ಅವ್ರು ಏನ್ ಮಾಡ್ತಾರೆ?
ಯಜಮಾನ ಸರ್.
ಅದೇ ಏನ್ ಮಾಡ್ತಾರೆ?
ಹೋಟ್ಲ್ ಇಟ್ಕೊಂಡಿದ್ರು ಸರ್, ಟಿಫನ್ ಹೋಟೆಲ್ ಇಟ್ಕೊಂಡಿದ್ರು.
ಇವಾಗ ಸತ್ತೋಗ್ಬಿಟ್ಟೆ. ಹುಡುಗರು ಮಾರೋ ಸ್ವಲ್ಪ ಸಣ್ಣ ಬಂಕ್ ಹಾಕಿ ಇಟ್ಕೊಂಡಿದ್ದೀನಿ ಸರ್ ಬಗ್ಲಿಗೆ. ಆ ಹುಡುಗ ಜೀವನ ನೋಡ್ತಿದ್ದೆ ನಾನು. ನಮ್ಮ ಮನೆ ಸಂಸಾರ ಆಗ್ತಿತ್ತಂತ ಮಾಡಿಟ್ಟಿದ್ದೆ ಸರ್ ಅಲ್ಲಿ.
ಆಯ್ತು, ಒಂಚೂರು ಮಾಧ್ಯಮದಲ್ಲಿ ಮೊನ್ನೆ ದಿನ ಘಟನೆದಲ್ಲಿ ರಾಜಶೇಖರ್ ಅವರು ನಿಧನ ಹೊಂದಿರೋದು ತಮಗೆಲ್ಲ ಗೊತ್ತಿರೋ ವಿಚಾರ. ನಮ್ಮ ಪಕ್ಷದ ಕಾರ್ಯಕರ್ತ ಆಗಿದ್ದವನು. ಪಾಪ ಅವ್ರ ಮನೆಗೆ ಬಂದು ನೋಡುವಾಗ ನಮಗೆ ತುಂಬ ಬೇಜಾರಾಯಿತು. ಅವ್ರಿಗೆ 4 ಮಕ್ಕಳು ಇದ್ದರು, 2 ಹೆಣ್ಮಕ್ಳು, ಒಬ್ಬ ಗಂಡು ಮಗ. ಇವನೇ ದೊಡ್ಡ ಮಗ ಇವನೇ ಪಾಪ ಸಂಪಾದನೆ ಮಾಡಿ ಮನೆ ನೋಡ್ತಾ ಇದ್ದಿದ್ದು, ರಾಜಶೇಖರೇ ನೋಡ್ತಾ ಇದ್ದಂತ ಅವ್ರ ತಾಯಿಯವ್ರು ಹೇಳ್ತಾಯಿದ್ರು. ಅವ್ರ ಮಗಳು ದೊಡ್ಡ ಅಕ್ಕ ಅವ್ರದ್ದು, ಅಕ್ಕ ಅವರು ಗಂಡನೂ ತೀರೋಗ್ಬಿಟ್ಟು ಪಾಪ ಕೋವಿಡಲ್ಲಿ ಗಂಡನೂ ತೀರೋಗ್ಬಿಟ್ಟ. ಅವ್ರನ್ನೂ ಇಲ್ಲಿ ಕರ್ಸ್ಕೊಂಡು ಪಾಪ ಅವ್ರ ಅಕ್ಕನ ಜೊತೆ ಇಟ್ಕೊಂಡು ಮನೆಯಲ್ಲೇ ಅವ್ರಿಗೂ ಅವನೇ ನೋಡ್ಕೊಳ್ತಾ ಇದ್ದಿದ್ದು. ಈಗ ಒಂದು ಚಿಕ್ಕ ತಮ್ಮ ಇದ್ದಾನೆ, ಅವನು ಕೆಲಸ ಮಾಡ್ತಾಯಿಲ್ಲ. ತಂದೆಯವರು ಭಾಳ ಹಿಂದೆನೇ ಸಣ್ಣ ಪುಟ್ಟ ಅದು ಹೋಟ್ಲ್ ಒಂದು ಇಟ್ಕೊಂಡಿದ್ರಂತೆ, ಅದ್ರಲ್ಲಿ ಅವರೂ ತೀರೋಗ್ಬಿಟ್ಟಿದ್ರು. ಹಾಗಾಗಿ ಭಾಳ ಬಡತನ ಇತ್ತು. ಹಾಗಾಗಿ ನಮ್ಮ ಕಡೆಯಿಂದ ಭರತ್ ರೆಡ್ಡಿ ಕಡೆಯಿಂದ, ಗಣೇಶಿಂದ ನಾವೇನೋ ಸಣ್ಣ ಕಾಣಿಕೆ, ಅವನಿಗಂತೂ ನಾವು ತರಕ್ಕೆ ಸಾಧ್ಯ ಆಗಲ್ಲ, ಒಂದು ಸಣ್ಣ ಕಾಣಿಕೆ ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ಒಂದು ಸಣ್ಣ ಕಾಣಿಕೆ ಸಹಾಯನ ನನ್ನ ಕಡೆಯಿಂದ, ನಮ್ಮ ಕಡೆಯಿಂದ ನಾವು ಮಾಡಿದ್ದೀವಿ.
ಎಷ್ಟು ಸರ್?
ಅದು ಬೇಡ, ಅದು ಹೇಳೋದು ಬೇಡ, ಅದು ಪಾಪ ಕಾಣಿಕೆ ಇಲ್ಲ ಬೇಡ, ಅದು ಬೇಡ.
ಅಲ್ಲ ಸರ್, ಅಲ್ಲ,
ಅದೇನೋ ಒಂದು ಕೊಟ್ಟಿದ್ದೀವಿ ಅವ್ರಿಗೆ, ಏನೋ ಒಂದು ಕೊಟ್ಟಿದ್ದೀವಿ ಅವ್ರಿಗೆ, ಏನು ಕೊಟ್ಟರು ಕಡಿಮೆ. ಆ ಹುಡುಗನಿಗಂತೂ ಬೆಲೆನೇ ಕಟ್ಟೋಕ್ಕಾಗಲ್ಲ ನಾವು. ರಾಜಶೇಖರು ಅವನ ಜೀವ ಹೋಗಿರೋದು ಆ ಬೆಲೆ ಕಟ್ಟೋಕ್ಕಾಗಲ್ಲ. ನಮ್ಮ ಕಡೆಯಿಂದ ಏನು ಸಹಾಯ ಮಾಡಬೇಕು, ನಾವು ಒಂದು ಸಹಾಯವನ್ನು ಮಾಡಿದ್ದೀವಿ. ನಾವು ಪಾರ್ಟಿಯಿಂದನೂ ಮಾಡ್ತಾರೆ, ಪಾರ್ಟಿಯಿಂದನೂ ಅಧ್ಯಕ್ಷರು ಮಾತಾಡಿದ್ದಾರೆ, ಪಕ್ಷ ವತಿಯಿಂದ.
ಪಾರ್ಟಿಯಿಂದ ಏನಾದ್ರು ಮಾಡ್ತಾ ಇದ್ದೀರಾ ಸರ್?
ಏನಕ್ಕಂದ್ರೆ ನಮ್ಮ ಪಕ್ಷದ ಕಾರ್ಯಕರ್ತ, ಅವ್ನು ನಿಷ್ಠಾವಂತ ಕಾರ್ಯಕರ್ತ, ಪಕ್ಷದ ಬಗ್ಗೆ ಭಾಳ ನಿಷ್ಠೆಯಿಂದ ಇದ್ದ, ಪಕ್ಷ ವತಿಯಿಂದನೂ ನಾವು ಏನೋ ಒಂದು ಮಾಡ್ತೀವಿ ಅಂತ ಅಧ್ಯಕ್ಷರು ಹೇಳಿದ್ದಾರೆ.
ಸರ್, ಈಗ ಅವ್ರಿಗೆ ಒಂದು ಕೆಲಸ ಬೇಕು ಅಂತಂದು ಒಂದು ಡಿಮ್ಯಾಂಡ್ ಇದೆ ಸರ್.
ಇಲ್ಲ, ಅವ್ರು ಕೇಳಿದ್ದಾರೆ, ಅವ್ರ ತಮ್ಮನಿಗೆ ಭರತ್ ರೆಡ್ಡಿ ಅವ್ರ ಜವಾಬ್ದಾರಿ ವಹಿಸ್ಕೊಂಡಿದ್ದಾರೆ.
ಅವ್ರೇ ಅರ್ಧರಾಗಿದ್ದಾಗ ಏನು ಸರ್?
ಅವನ ತಮ್ಮನ್ನ ನಾನು ಕೆಲಸ ಕೊಡ್ತೀನಿ ಅಂತ ಭರತ್ ರೆಡ್ಡಿ ಅವ್ರು ಹೇಳಿದ್ದಾರೆ.
ಅದು ಅವ್ರಿಗೆ ಹೇಳಿಲ್ಲ ಸರ್, ಅವ್ರ ಮೇಲಿಂದ 25 ಲಕ್ಷ ವೈಯಕ್ತಿಕ
ಅವ್ರ ಅಕ್ಕ ಅವ್ರ ಪಾಪ ಗಂಡ, ಅವ್ರ ಗಂಡನೂ ತೀರೋಗ್ಬಿಟ್ಟಿದ್ದಾನೆ. ಅವರೆಲ್ಲ ಕಾರ್ಪೊರೇಷನಲ್ಲಿ ಕೆಲಸ ಕೊಡಿಸಿ ಅಂತ ಕೇಳ್ಕೊಂಡಿದ್ದಾರೆ. ಅವ್ರಿಗೂ ಎಲ್ಲ ಒಂದು ಕೆಲಸದ ವ್ಯವಸ್ಥೆ ಮಾಡ್ಕೊಡ್ತೀವಿ.
ಸರ್ಕಾರ
ಅದ್ರ ಜೊತೆಯಲ್ಲಿ ಒಂದು ಸ್ಲಮ್ ಬೋರ್ಡಲ್ಲಿ ಪಕ್ಕದಲ್ಲಿ ನಮ್ಮ ಜಾಗ ಇದೆ, ಸ್ಲಮ್ ಬೋರ್ಡಲ್ಲಿ ಮನೆ ಕಟ್ಕೊಡಿ ಅಂತಾನು ಕೇಳ್ಕೊಂಡಿದ್ದಾರೆ. ಅದು ನಾವು ಮಾತು ಕೊಡ್ತೀವಿ ಅನ್ನೋ ಮಾತನ್ನ ಕೊಟ್ಟಿದ್ವಿ ನಾವು.
ಎಷ್ಟು 25 ಲಕ್ಷ ಏನೋ ಪರಿಹಾರ ಕೊಡ್ತಾರೆ
ಏನೋ ಕಾಣಿಕೆ ಅದೇ ಬೆಲೆ ಕಟ್ಟಂಗಿಲ್ಲ ಅಲ್ಲ ವಾಸು, ಅದು ಬೆಲೆ ಕಟ್ಟಂಗಿಲ್ಲ. ಆ ಜೀವ ತರಕಾಗ್ತದಾ? 25 ಕೋಟಿ 50 ಕೋಟಿ ಕೊಟ್ಟರೆ ಆ ಜೀವ ತರಕ್ ಸಾಧ್ಯನಾ? ಸಾಧ್ಯ ಆಗಲ್ಲ.
ಸರ್. ಮನೆ ಭೂಮಿ ಪೂಜೆ ತಾವೇ
ನಮ್ಮ ಕೈಯಿಂದ ಒಂದು ಸಣ್ಣ ಕಾಣಿಕೆನ ಕೊಟ್ಟಿದ್ದೀವಿ ಅವರಿಗೆ.
ಮನೆ ಭೂಮಿ ಪೂಜೆ ತಾವೇ ಮಾಡ್ತೀರಾ?
ಯಾವುದು
ಮನೆ
ಮನೆ ಕಟ್ಟಿಸ್ಕೊಡ್ತೀವಿ ಅಂತ ಹೇಳಿದ್ರು.
ಇಲ್ಲ, ಈಗ ಮನೆ ಸ್ಲಮ್ ಬೋರ್ಡಿಂದ ಕಟ್ಕೊಡ್ಬೇಕಂತ ಮಾತು ಕೊಟ್ಟಿದ್ದು ಮಾಡಿಸ್ಕೊಡ್ತೀವಿ, ಅದೆಲ್ಲ ಮಾಡಿಸ್ಕೊಡ್ತೀವಿ. ಈಗ ನಮ್ಮ ಪಕ್ಷದ ಕಾರ್ಯಕರ್ತ ನಮ್ಮ ಜವಾಬ್ದಾರಿ ಆಗ್ತದಿಲ್ರಿ, ಅದೆಲ್ಲ ನಾವು ಮಾಡ್ಬೇಕಾಗ್ತದೆ. ನಾವು ಇಲ್ಲಿ ಭರತ್ ರೆಡ್ಡಿ ಇಲ್ಲಿ, ನಾಗೇಂದ್ರ ಅವ್ರಿರ್ಲಿ, ಗಣೇಶ್ ಅವ್ರಿರ್ಲಿ, ಅದೆಲ್ಲ ನಮ್ಮ ಜವಾಬ್ದಾರಿ ಆಗ್ತದೆ. ನಮ್ಮ ಪಕ್ಷದ ಕಾರ್ಯಕರ್ತ ಅವನು ಈ ಥರ ಘಟನೆದೆಲ್ಲ ಹೋಗ್ತಾನಂತ ಯಾರೂ ನಿರೀಕ್ಷೆ ಇಟ್ಟಿರಲಿಲ್ಲ ನಾವು. ಈ ಘಟನೆ
ಸರ್, ಈಗ ಈ ಘಟನೆಗೆ ಪ್ರಮುಖ ಕಾರಣ ಏನು? ಇಂಟೆಲಿಜೆನ್ಸ್ ಫೇಲ್ ಅವರ ಏನಂತ ನಿಮ್ಮ ಅಭಿಪ್ರಾಯ?
ಇಲ್ಲ, ಈಗ ಏನಾಗಿದೆ ತಮಗೆಲ್ಲ ಗೊತ್ತಿರೋದು ವಿಚಾರ, ಬ್ಯಾನರ್ ವಿಚಾರಕ್ಕೆ ಆಗಿರೋದು. ಈಗ ಒಂದು ದೊಡ್ಡ ಕಾರ್ಯಕ್ರಮನ ಮಾಡ್ತಾ ಇದೀವಿ. ಇವತ್ತೇ ಕಾರ್ಯಕ್ರಮ ಇದ್ದಿತ್ತು ನಮ್ಮ ವಾಲ್ಮೀಕಿ ಸ್ಟ್ಯಾಚ್ಯೂನ ಇವತ್ತು ಇನಾಗ್ರೇಷನ್ ಕಾರ್ಯಕ್ರಮ ಇಟ್ಕೊಂಡು ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ. ಭಾಳ ವರ್ಷದಿಂದ ಈ Ballari ಜಿಲ್ಲೆಯಲ್ಲಿ ಒಂದು ಆಸೆ ಇತ್ತು, ಭಾಳ ಜನಕ್ಕೆ ಒಂದು ಆಸೆ ಇತ್ತು, ಒಂದು ವಾಲ್ಮೀಕಿ ಸ್ಟ್ಯಾಚ್ಯೂನ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಆಗಬೇಕು, ದೊಡ್ಡ ಸ್ಟ್ಯಾಚ್ಯೂ ಆಗ್ಬೇಕಂತ ಒಂದು ಭಾಳ ದಿನದಿಂದ ಒಂದು ಕನಸಿತ್ತು. ಆ ಕನಸನ್ನ ನೆನ್ಸು ಮಾಡೋಕ್ಕೆ ಪಾಪ ಭರತ್ ರೆಡ್ಡಿ ಅವರು ಭಾಳ ದಿನದಿಂದ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡ್ಬೇಕಂತ ಇದ್ರು. ಆ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಯಾವ್ದಾರ ರಾಜಕೀಯ ಪಕ್ಷ ಇರಲಿ, ಜನತಾದಳ ಇರಲಿ, ಕಾಂಗ್ರೆಸ್ ಇರಲಿ, BJP ಇರಲಿ, ಆ ಬ್ಯಾನರ್ಗಳು ಕಟ್ಟೋದು ಸಹಜ. ಇದು ಅವ್ರ ಮನೆ ಮೇನ್ ರೋಡಲ್ಲೇ ಇರ್ಬೋದು, ಜನಾರ್ದನ ಇಲ್ಲ ಅಂತ ಇಲ್ಲ. ಅವ್ರು ದೊಡ್ಡ ಮನ್ಸು ಮಾಡ್ಬೇಕಾಗಿತ್ತು, ಇಂಥ ಒಳ್ಳೆ ಕಾರ್ಯಕ್ರಮ ಮೆಚ್ಚಬೇಕಾಗಿತ್ತು ಅವರು. ನಾವು ಮಾಡ್ದಿಲ್ಲ ಕಾರ್ಯಕ್ರಮ ಭರತ್ ರೆಡ್ಡಿ ಮಾಡ್ತಾ ಇದ್ದಾರೆ ಅಂತ ಶಬಾಷ್ಗಿರಿಯನ್ನ ಕೊಡ್ಬೇಕಾಗಿತ್ತು ಅವರು. ಆ ಬ್ಯಾನರ್ ಕಟ್ಟೋದು ಎಲ್ಲ ಪಕ್ಷದಲ್ಲಿ ಸಹಜ ಅದು. ಈಗ ಯಾವ್ದಾನ ಒಂದು ಕಾರ್ಯಕ್ರಮ ಮಾಡ್ತೀವಿ ಅಂದ್ರೆ, ಈಗ BJP ಇರಲಿ, ಜನತಾದಳ ಇರಲಿ, ಕಾಂಗ್ರೆಸ್ ಇರಲಿ, ಆ ಬ್ಯಾನರ್ ಕಟ್ಟೋದು ಸಹಜ. ಅವರು ಪಾರ್ಟಿ ಅವರು ಬ್ಯಾನರ್ ಕಟ್ಟೋದು ಸಹಜ. ಇವರು ಒಂದು ದೊಡ್ಡ ಮನ್ಸು ಮಾಡಿ ಏನೋ ಒಂದು ದೊಡ್ಡ ಕಾರ್ಯಕ್ರಮ, ಒಳ್ಳೆ ಕಾರ್ಯಕ್ರಮ, ಯಾರು ಮಾಡ್ದಿಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ದಾರಪ್ಪ, ಮಾಡ್ಕೊಳ್ಳಿ ಬಿರಿ ಅಂತ ಬೆಂಬಲನ ಘೋಷಣೆ ಮಾಡ್ಬೇಕಾಗಿತ್ತು ಅವರು. ಆ ಸಣ್ಣ ವಿಚಾರಕ್ಕೆ ಸಣ್ಣತನ ತೋರಿಸಿದ ಅಂತ ನಾನು ಬೋಸ್ತೀನಿ. ದೊಡ್ಡ ಮನ್ಸು ಮಾಡ್ಬೇಕಾಗಿತ್ತು ಜನಾರ್ದನ್ ರೆಡ್ಡಿ ಅವರು. ಮಾಜಿ ಮಂತ್ರಿಗಳು, BJPಯಲ್ಲಿ ಹಿರಿಯ ಮುಖಂಡರು ಅವರು. ಅವ್ರು ದೊಡ್ಡ ಮನ್ಸು ಮಾಡಿ ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಂತ ಬೆಂಬಲ ಕೊಡ್ಬೇಕಾಗಿತ್ತು ಅವರು.
ಇದು ಚಿಲ್ಲರೆತನ ಅಂತ ನನ್ಗೆ ಅನಿಸ್ತಾ ಇದೆ. ಮಾಡಬಾರ್ದಾಗಿದ್ದು ಇದು, ಮಾಡಬಾರ್ದಾಗಿದ್ದು. ಅದು ಅವರೇ ಮಾಡಿ ಇಲ್ಲ ಬಿಡಪ್ಪ ದೊಡ್ಡ ಕಾರ್ಯಕ್ರಮ ಮಾಡ್ತಾರೆ ಬಿಡಿ ಅಂದ್ರೆ ಏನೂ ಆಗ್ತಾ ಇಲ್ಲ.
ಅಲ್ಲಣ್ಣ, ಅವ್ರ ಫ್ಯಾಮ್ಲಿದಲ್ಲಿ ಭಾಳಷ್ಟು ಜನ ನನಗೆ ಫೋನ್ ಮಾಡಿ ಕೆಲ್ಸಗಳು ಮಾಡ್ಕೊಂತಾರೆ.
ಆಗ್ಬಾರ್ದಾಗಿದ್ದು ಘಟನೆ ಆಗಿದೆ ಅದು.
ಅದೇ ರೀತಿಯಲ್ಲಿ ಇದನ್ನು ತೆಗೆಸ್ಬಿಡಂತ ನನಗೆ ಹೇಳಿದ್ರು.
ಹಾಂ, ಅದೇ ಹೇಳ್ದೆ ಅಲ್ಲ, ಅದೇ ತಗ್ಸೋದು ಒಂದು ನಿಮಿಷ ತೆಗೆಯೋದು ಹೇಳಿದ್ರು. ಭರತ್ ರೆಡ್ಡಿ ಅವ್ರು ಹೇಳ್ದಂಗೆ ನನಗೆ ಫೋನ್ ಮಾಡಿ, ನನ್ನ ಮನೆ ಮುಂದೆ ಬ್ಯಾನರ್ಗಳು ಹಾಕಿದಾರಪ್ಪ ತೆಗಿ ಅಂದ್ರೆ ನಾನೇ ತೆಗ್ದುಬಿಡ್ತಾ ಇದ್ದೆ ಅಂತ ಭರತ್ ರೆಡ್ಡಿ ಅವರು ಹೇಳ್ತಾವ್ರೆ. ಅವರೇ ಒಂದು ದೊಡ್ಡ ಮನ್ಸು ಮಾಡ್ಬೋದಾಗಿತ್ತಿಲ್ಲ. ಒಳ್ಳೆ ಕಾರ್ಯ ಯಾರು ಮಾಡಿರೋ ಕಾರ್ಯಕ್ರಮ ಇದು. ಭಾಳ ವರ್ಷದಿಂದ ನನಗೂ ಗೊತ್ತಿದ್ದಂಗೆ, ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ಒಂದು ವರ್ಷ ಆಗಿರ್ಬೋದು. ಇದು ಭಾಳ ವರ್ಷದಿಂದ ಗಣೇಶ್ ಇದ್ದಾರೆ ಕೇಳಿ, ಇಲ್ಲಿ ಹೇಳ್ತಾರೆ ಗಣೇಶ್ ಅವರು, ಭಾಳ ವರ್ಷದಿಂದ ಕನಸಿದೆ ಇಲ್ಲಿ ಒಂದು ದೊಡ್ಡ ಸ್ಟ್ಯಾಚ್ಯೂ ಆಗ್ಬೇಕಂತ ಭಾಳ ದಿನದಿಂದ ಕನಸಿತ್ತು. ಅದು ಜನಗಳದ್ದು ಆಸೆ ಇತ್ತು. ಆ ಆಸೆ ಪ್ರಕಾರ ಪಾಪ ಭರತ್ ರೆಡ್ಡಿ ಅವರು ಜನ ಆಸೆಗೆ ಒಂದು ಕನಸಿತ್ತು, ಅದು ನೆನ್ಸು ಮಾಡುವಂಥ ಹಿನ್ನೆಲೆಯಲ್ಲಿ ಈ ದೊಡ್ಡ ಕಾರ್ಯಕ್ರಮ ಮಾಡ್ಬೇಕಂತ ಮಾಡಿದ್ದಾರೆ. ಆ ಬ್ಯಾನರ್ ವಿಚಾರಕ್ಕೆ ಆಗ್ಬಾರ್ದಾಗಿತ್ತು. ನಾನು ಮೊನ್ನೆನೂ ಹೇಳಿದ್ದೀನಿ, ಇವತ್ತು ಹೇಳಿದ್ದೀನಿ. ಅದಾಗ ಒಬ್ಬ ಬಲಿ ಆಯ್ತು, ಬಲಿ ತಗೊಂಡಿದ್ದಾರೆ. ಈಗ ಯಾರು ಬಡವರಿಗೆ ಯಾರು ಏನು ಇದು ಮಾಡಿ ಸಾಧನೆ ಮಾಡಿದ್ರು ಅದಲ್ಲಿ? ಯಾರು ಸಾಧನೆ ಮಾಡಿದ್ರು ಅದಲ್ಲಿ? ಒಬ್ಬ ಜೀವ ಹೋಯ್ತು ಅದಲ್ಲಿ, ರಾಜಶೇಖರ್ ಜೀವ ಹೋಯ್ತು. ಅದರಿಂದ ಏನು ಸಾಧನೆ? ಅವರೇ ಒಂದು ದೊಡ್ಡ ಮನ್ಸು ಮಾಡಿ ಮಾಡ್ರಪ್ಪ ನಮ್ದು ಬೆಂಬಲ ಇದೆ ಅಂತ ಹೇಳಿ ಮಾಡಿಸ್ಬೇಕಾದ್ರೆ ದೊಡ್ಡ ಮನುಷ್ಯರು ಆಗೋರು.
ಸರ್, ಈಗ SP ಅವ್ರನ್ನ ಸಸ್ಪೆಂಡ್ ಮಾಡಿದಿರಿ ಸರ್, ಸರ್ಕಾರದಿಂದ SP ಅವ್ರನ್ನ ಸಸ್ಪೆಂಡ್ ಮಾಡಿದಿರಿ. ಅವರ ಚಾರ್ಜ್ ತಗೊಂಡು ಹೆಚ್ಚು ಕಡಿಮೆ ಇನ್ಸಿಡೆಂಟ್ ಆಗೋದಕ್ಕಿಂತ 1 ಅವರ್ ಮುಂಚೆ ಚಾರ್ಜ್ ತಗೊಂಡಿದ್ದು ಸರ್. 2 ಗಂಟೆಗೆ ಚಾರ್ಜ್ ತಗೊಂಡಿದ್ರೆ 3:30ಗೆ ಈ ಒಂದು ಘಟನೆ ಆರಂಭ ಆಗಿದೆ ಸರ್.
ಇಲ್ಲ, ಅವರು ಬೆಳಗ್ಗೆನೆ 11 ಗಂಟೆಗೆ ಚಾರ್ಜ್ ತಗೊಂಡಿದ್ದಾರೆ. ಅವರು ಬೆಳಗ್ಗೆ 11 ಗಂಟೆನೂ 11:30ಗೆ ಚಾರ್ಜ್ ತಗೊಂಡಿದ್ದಾರೆ. ಅವ್ರ ಜವಾಬ್ದಾರಿ ಹೆಚ್ಚಾಗ್ತದೆ. ಈಗ ಅವ್ರ ಜವಾಬ್ದಾರಿ ಹೆಚ್ಚಿನ ಜವಾಬ್ದಾರಿ ಅವ್ರದ್ದಿರ್ತದೆ.
ಸರ್, ಅಟ್ಲೀಸ್ಟ್ ಇಂಟೆಲಿಜೆನ್ಸ್ ಅಂತ ರಿಪೋರ್ಟ್ ಕೊಡ್ಬೇಕಲ್ಲ ಸರ್, ಜಿಲ್ಲೆ ಬಗ್ಗೆ ಹೆಂಗಿದೆ ಅಂತ ತಿಳ್ಕೊಳ್ಳೋದ್ರೊಳಗಡೆ ನೀವು ಅವ್ರನ್ನ ಸಸ್ಪೆಂಡ್ ಮಾಡಿದ್ರ ಎಲ್ಲ ಒಂದ್ ಕಡೆಗೆ 24 ಗಂಟೆ
ಏನಾಗಿತ್ತು? 24 ಗಂಟೆ ಆಗಿಲ್ಲ ಸರ್ ಬಂದು ಅವ್ರು ಇನ್ನೂ
ಇಲ್ಲ ಇಲ್ಲ ಇಲ್ಲ
ಆಗ್ಲಾರ್ಕಿಂತ ಮುಂಚೆ ಮಾಡಿದ್ರೆ ಹೆಂಗ್ ಸರ್?
ಚಾರ್ಜ್ ಅಧಿಕಾರ ತಗೊಂಡು.
ಇಲ್ಲ, ಅವ್ರದ್ದು ಜವಾಬ್ದಾರಿ SP ಅವರು ಒಂದಿನ ಇರಲಿ, ಒಂದು ಗಂಟೆ ಇರಲಿ, ಏನಾರು ಇರಲಿ, ಒಂದ್ಸತಿ ಚಾರ್ಜ್ ತಗೊಂಡಾದ್ಮೇಲೆ ಮುಗೀತದು. ಒಂದ್ಸತಿ ಚಾರ್ಜ್ ಯಾರನ್ನ ಇರಲಿ, ಒಂದ್ಸತಿ ಚಾರ್ಜ್ ತಗೊಂಡಾದ್ಮೇಲೆ ಮುಗೀತು. ಅವ್ರ ಹೆಚ್ಚಿನ ಜವಾಬ್ದಾರಿ ಅವ್ರದ್ದಿತ್ತು. ಆ ತಗೊಂಡಿದ್ದ ಹಿನ್ನೆಲೆಯಲ್ಲಿ ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ ಅವರು.
ಸರ್, ಅವ್ರು ಸಸ್ಪೆಂಡ್ ಆಯ್ತದ ಮನನೊಂದು ಆತ್ಮಹತ್ಯೆಗೆ ಯತ್ನ ಮಾಡ್ತಿದಾರೆ ಅಂತ ಗಾಳಿ ಸುದ್ದಿ ಹರಡ್ತಾ ಇದೆ.
ಯಾರು
ಪವನ್ ನೆಜ್ಜೂರ್ ಅವರು ಸರ್, ಪವನ್ ನೆಜ್ಜೂರ್ ಅವರು
ಏನು?
ಸುಸೈಡ್ಗೆ ಯತ್ನ ಮಾಡಿದ ಮನನೊಂದು ಸರ್.
ಸೂಸೈಡ್ಗೆ ಯತ್ನ ಮಾಡಿದ್ರು ಅನ್ನುವಂಥದ್ದು ಸರ್.
ಇಲ್ಲ, ಆ ಥರ ಇಲ್ಲ, ಅದೆಲ್ಲ ಸುಳ್ಳು, ಅದೆಲ್ಲ ಸುಳ್ಳು, ಅದೆಲ್ಲ ಸುಳ್ಳು. ಇಲ್ಲ ಇಲ್ಲ, ನಿನ್ನೆ ನನಗೂ ಸಂಜೆ ಮಾತಾಡಿದ್ರು, ನಿನ್ನೆ ಸಂಜೆ ನನಗೂ ಮಾತಾಡಿದ್ರು, ಬೆಳಗು ಪ್ರಯತ್ನ ಮಾಡಿದ್ದಾರೆ. ನನ್ನ ಸಿರಾದಲ್ಲಿ ಒಂದು ಕಾರ್ಯಕ್ರಮ ಇತ್ತು, ಅದ್ರಲ್ಲಿ ಮಿಸ್ ಕಾಲ್ ಇತ್ತು ಅವ್ರದ್ದು. ಆ ಥರ ಏನಿಲ್ಲ ಆ ಥರ.
ಸರ್, ಈಗ ಇಷ್ಟು ದೊಡ್ಡ ಮಟ್ಟದ ಇನ್ಸಿಡೆಂಟ್ ballari ಯಲ್ಲಿ ಆಗಿದೆ ಸರ್.
ಹಾಂ, ಈಗ CM ಬಂದವರೆ ಪಾಪ, ಈಗ CMಗೆ ಮಾಹಿತಿ.
sir, ಇಷ್ಟು ದೊಡ್ಡ ಮಟ್ಟದ ಇನ್ಸಿಡೆಂಟ್ ballari ಯಲ್ಲಿ ಆಗಿದೆ ಸರ್.
ಹಾಂ, ಹ್ಞೂ
ಇದುವರೆಗೂ ಕೂಡ ಇಲ್ಲಿ ಯಾರು ಇನ್ನೂ SP ಅವ್ರನ್ನ ಡೆಪ್ಯೂಟ್ ಮಾಡಿಲ್ಲ, ಯಾರನ್ನೂ ಹಾಕಿಲ್ಲ. ಸೊ ಮತ್ತೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಮತ್ತೆ ಯಾರು ಹೊಣೆ ಸರ್ ಹಂಗಾದ್ರೆ ಅವಾಗ?
ಹ್ಞೂ ಇಲ್ಲ, ಈಗ ಇಲ್ಲ, ಈಗ chitradurga ಮುಂಚೆ ಇಲ್ಲೇ ಕೆಲಸ ಮಾಡಿದರು, ಇಲ್ಲೇ ಕೆಲಸ ಮಾಡಿ 1-2 ವರ್ಷ ಕೆಲಸ ಮಾಡಿದರು.
ಹಾ ಸರ್.
ಈಗ chitradurga SP ಆಗಿದ್ರು, ಅವ್ರನ್ನ ಈಗ ಚಾರ್ಜ್ ಕೊಟ್ಟಿದ್ದಾರೆ. ಮೋಸ್ಟ್ ಪ್ರಾಬ್ಲಿ ಸೋಮವಾರ ಒಂದು ಬೇರೆಯವ್ರನ್ನ ಯಾರನ್ನ ಹಾಕ್ಸ್ತಾರೆ.
ಗಲಾಟೆಗೆ.
ಕಾರಣನ ಅಂತ.
ಆದ್ರೆ ಅವ್ರನ್ನ ಯಾಕೆ ಅರೆಸ್ಟ್ ಮಾಡಿಲ್ಲ ಸರ್?
ಅಣ್ಣ, ನಾನು ಒಂದೇ ಹೇಳೋದು, ಇದು ಒಂದು ಸಣ್ಣ, ಕೇಳಿ, ನಿಮ್ಮ ಮಾಧ್ಯಮದವರೇ ಹೇಳ್ಬೇಕು, ನಿಮ್ಮ ಮಾಧ್ಯಮದವ್ರಿಗೆ ಪ್ರಶ್ನೆ ಕೇಳ್ತೀನಿ ನಾನು.
ಅವ್ರ ವಿರುದ್ಧ ಕ್ರಮ ಹಾಕಬೇಕು ಸರ್, ಯಾಕೆ ಅರೆಸ್ಟ್ ಮಾಡಿಲ್ಲ ಸರ್ ಸರ್ಕಾರ?
ಇದು ಸಣ್ಣ ಬ್ಯಾನರ್ ಕಟ್ಟೋ ವಿಚಾರದಲ್ಲಿ ಏನು ಅವ್ರ ಮನೆ ಕಾರ್ಯಕ್ರಮ ಇಲ್ಲ, ಭರತ್ ರೆಡ್ಡಿ ಮನೆ ಕಾರ್ಯಕ್ರಮ, ಮನೆ ಗೃಹಪ್ರವೇಶ ಇಟ್ಕೊಂಡು ಈ ಬ್ಯಾನರ್ ಕಟ್ಟಿದ್ರೆ ತಪ್ಪದು. ಯಾವ ಕಾರ್ಯಕ್ರಮ ಅದು? ವಾಲ್ಮೀಕಿ ಸಮಾಜದ ಕಾರ್ಯಕ್ರಮ, ಅಜ್ಜಂದು ಸ್ಟ್ಯಾಚ್ಯೂ ಕಾರ್ಯಕ್ರಮ. Ballari ಜಿಲ್ಲೆ ಬಹಳ ಜನ ಕನ್ಸಿತ್ತಿದ್ದು ಆ ಕಾರ್ಯಕ್ರಮ ಮಾಡ್ತಾ ಇದ್ದಿದ್ದು. ಏನೋ ಭರತ್ ರೆಡ್ಡಿ ಅವರು ಅವ್ರ ಮನೆ ಗೃಹಪ್ರವೇಶ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಅದಕ್ಕೆ ಬ್ಯಾನರ್ ಕಟ್ಟಿದ್ದಾರೆ ಅಂದ್ರೆ ತಪ್ಪಂತ ನಾನು ಹೇಳ್ತೀನಿ, ತಪ್ಪಂತ. Ballari ಜನತೆ ಕನ್ಸನ್ನ ನೆನ್ಸ್ ಮಾಡಕ್ ಕೊಟ್ಟಿರೋದು ಅವರು. ಅದಕ್ಕೆ ಅವ್ರು ದೊಡ್ಡ ಮನ್ಸು ಮಾಡ್ಬೇಕಾಗಿತ್ತು. ಅವ್ರು ದೊಡ್ಡವರಿದ್ದಾರೆ, ಜನಾರ್ದನ್ ರೆಡ್ಡಿ ಅವ್ರು ದೊಡ್ಡವರಿದ್ದಾರೆ, ಸಿದ್ದರಾಮಯ್ಯ ದೊಡ್ಡವರಿದ್ದಾರೆ. ಅವ್ರು ದೊಡ್ಡ ಮನ್ಸು ಮಾಡಿ ಅವ್ರು ನಿಂತು ಬೆಂಬಲನ ಘೋಷಣೆ ಮಾಡ್ಬೇಕಾಗಿತ್ತು. ಏ ಒಳ್ಳೆ ಕೆಲಸ ಮಾಡಿದ್ಯಪ್ಪ, ಒಳ್ಳೆ ಕೆಲಸಕ್ಕೆ ಎಲ್ಲರೂ ಮೆಚ್ಕೊಳ್ಳೇಬೇಕು, ಯಾವ್ದಾರ ಪಕ್ಷ ಇರಲಿ. ಯಾರು ಮಾಡಿದಿರೋ ಕೆಲಸ ಇವ್ನು ಮಾಡಿದಾನೆ. ಫಸ್ಟ್ ಟೈಮ್ MLA ಆಗಿ ಸಣ್ಣ ಹುಡುಗ, ಅದು ಮುಂದೆನೇ ಹೇಳ್ತೀನಿ ನಾನು. ಏನೀಗ ಅವ್ರು ಮಾಡಕ್ ಸಾಧ್ಯ ಆಗ್ಲಿಲ್ಲ? ಅವ್ರು ಮಾಡ್ಬಾರ್ದಾಗಿತ್ತಾನೆ. ಜನಗಳಿಗೆ ಕನ್ಸಿರತ್ತಾನೆ, ಕನ್ಸಿತ್ತಾನೆ, ಅದು ಅದಾಗ್ಬೇಕಂತ ಆಸೆ ಇತ್ತಾನೆ ಎಲ್ಲಾರು Ballari ಜಿಲ್ಲೆಯಲ್ಲಿ. ಅವ್ರು ಮಾಡ್ಬೇಕಾಗಿರೋದು ಇವ್ ಹುಡುಗ ಮಾಡಿದಾನೆ, ಒಂದು ಶಬಾಷ್ಗಿರಿ ಕೊಡ್ಬೇಕಾಗಿತ್ತು ಅವ್ರನ್ನ.
ಸರ್,
ಇದು ಆಗಿದ್ದಾಯ್ತು, ಈ ಘಟನೆ ಆಗ್ಬಾರ್ದಾಗಿತ್ತು.
ಇದ್ರ ಹಿಂದೆ Ballariಯಲ್ಲಿ ಆಧಿಪತ್ಯ ಸಾಧನೆ ಮಾಡತಕ್ಕಂತ ಹುನ್ನಾರಗಳು ಏನಾರ ಅದಾವ ಎರಡು ಪಾರ್ಟಿಗಳಿಗೆ?
ಅದೆಲ್ಲ ಇಲ್ಲ, ಅದೆಲ್ಲ ಏನೇನು ಇಲ್ಲ. ಈ ಘಟನೆ ಆಗ್ಬಾರ್ದಾಗಿದ್ದು ಘಟನೆ ಆಗಿದೆ.
ಸರ್, ಈಗ ಘಟನೆ ಆಗಿದೆ, ಒಂದು ಲಾಸ್ಟ್ ಸರ್, ಈ ಘಟನೆ ಆಗಿದೆ, 3 ದಿನ ಆಯ್ತು ಸರ್. ಇವತ್ತಿಗೂ Ballari MP ಅವರು ಇಲ್ಲಿಗೆ ವಿಸಿಟ್ ಮಾಡಿಲ್ಲ ಸರ್. ಸೊ ಇದು Ballari ಜಿಲ್ಲೆಯ ಜನಪ್ರತಿನಿಧಿಗಳ ನಡುವೆ ಇರತಕ್ಕಂತ ಭಿನ್ನಾಭಿಪ್ರಾಯ ಅಥವಾ ಇನ್ನೇನು ಸರ್?
ಇಲ್ಲ, ಆ ಥರ ಇಲ್ಲ, ಆ ಥರ ಇಲ್ಲ ಇಲ್ಲ.
ಯಾಕೆ ಸರ್ ಬರ್ಲಿಲ್ಲ ಹಂಗಾದ್ರೆ? Ballariಗೆ ಸಂಸದರು ಯಾರು ಇಲ್ವಾ ಸರ್?
ಅವರು ಮಧ್ಯಾಹ್ನ ಫೋನ್ ಮಾಡಿದ್ರು, ನೀವು ಸಾಯಂಕಾಲ ಬರ್ತಾವ್ರು ಅವರು, ನನಗೂ ಫೋನ್ ಮಾಡಿದ್ರು. ಆ್ಯಕ್ಚುಲಿ ನಾನು 4 ಗಂಟೆಗೆ ಬಂದ್ಬಿಟ್ಟೆ, ನಾನು 6 ಗಂಟೆ ಬರಬೇಕಾಗಿತ್ತು.
ಸರ್, ಘಟನೆಗೆ 3 ದಿನ ಆಯ್ತು ಸರ್, ನಿನ್ನೆನೂ ಬಂದಿಲ್ಲ, ಇವತ್ತು ನೀವು ಬಂದ್ರು ಕೂಡ ಬಂದಿಲ್ಲ.
ಹಾಂ, ಈಗ ಬರ್ತಾರೆ, ಈಗ ಬರ್ತಾ ಇದ್ದಾರೆ.
ಸರ್,
ಹಾಂ.
ಘಟನೆ ಆಗಿ
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.